ಬರ್ಲಿಲ್ಲ ಅವ ಬಾಡೆ, ನಿನಗೂ ಚಂದಾಗ ಗಾಡಿ ಓಡ್ಸಾಕ್ ಬರಂಗಿಲ್ಲ ಬಿಡಂಗಿಲ್ಲ, ಹಗರ್ಕ ಓಡ್ಸಯ್ಯಪ್ಪ.
ಆಯ್ತಲ್ರಿ ಅಮ್ಮ, ನಾವೇನ ಆರಾಮಿಲ್ಲ, ನೀವ ತೊಗೊಂಡು ಹೋಗ್ರಿ ಗಾಡಿ ಅಂತ ಹೇಳಿ ಕೊಟ್ಟವ.
ಅವ್ವ ಅಮ್ಮ, ನನಗೆ ತಡ್ಕೊಳಕ್ಕಾಗವಲ್ದು, ಭಾಳ ಹೊಸಾಗಿದ್ದೈತಿ ಬಿ ಹೊಟ್ಟಿ. ಯವ್ವ
ಸಕ್ಕುಬಾಯಿ, ಈಕಿಗಾರ ಮೈ ಮೇಲೆ ಭಾಳ ಹೊಂಟತಿ. ಹೆಂಗ ಯವ್ವ ಹಿಂಗತಿ ಹೋಗ್ಬಾರ್ದ ತಂಗಿ, ಹೆಂಗ್ ಮಾಡುದು? ಏನೂ ಆಗಂಗಿಲ್ಲ, ಹೆದರಕ್ ಹೋಗ್ಬೇಡ್ರಿ.
ಯವ್ವ ಯಮ್ಮ, ನನಗೆ ತಡ್ಕೊಳಕ್ಕಾಗವಲ್ದೆ ಯವ್ವ, ಭಾಳ ಹೊಸಾಗಿದ್ದೈತ್ರಿ ಹೊಟ್ಟಿ.
ಎಂಟ್ರಾಗ ಹಡಿಬಾರ್ದಂತಾರವ, ಇನ್ನು ಏಳ್ರ ಪಾಡ. ಎಂಟ್ರಾಗ ಹುಟ್ಟಿದ್ದು ಕೂಸು ಅವು ಏನಾಕವ ಏನ ಯವ್ವ.
ಅಮ್ಮ, ಹಂಗ ನನ್ನ ಪಾಪುಗೆ ಏನಾರ ಆಗುತ್ತನ?
ರೀನಾ ಅನ್ನಿದ್ರಿ ಹಂಗತಿ ಮಾತಾಡ್ತಾರ, ಹಂಗತಿ ಮಾತಾಡಕ್ ಹೋಗ್ಬೇಡ್ರಿ, ಏನೂ ಆಗಂಗಿಲ್ಲ. ಇನ್ನ ನಿಮ್ಮ ಕಾಲ್ದಾಗ ಇತ್ತ ಅದು ಎಲ್ಲ ಶಾನೆತನ ಭಾಳ ಐತ್ರಿ, ಏನೂ ಆಗಂಗಿಲ್ಲ ಯವ್ವ. ರೇಣಕ, ಏನೂ ಆಗಂಗಿಲ್ಲ, ನಿನ್ನ ಖುಷಿಗೆ ಏನಾಗಂಗಿಲ್ಲ, ನಿನಗೂ ಏನೂ ಆಗಂಗಿಲ್ಲ. ಇಲ್ಲ ಯವ್ವ, ಎಂಟ್ರಾಗ ಹಡಿಬಾರ್ದಂತಾರ. ಅಯ್ಯೋ ದೇವ್ರ, ಇನ್ನೂ ಎಂಟು ಮುಗ್ಯಾಕ ಹತ್ತು ಹದಿನೈದು ದಿನ ಬೆ ಐತಿ, ಏನೂ ಆಗಂಗಿಲ್ಲ ನೋಡ್ರಿ. ದೇವ್ರ ಮ್ಯಾಗ ಭಾರ ಹಾಕ್ರಿ. ಹಾಂ, ದೇವ್ರಕಿನ್ನ ದೊಡ್ಡವ ಯಾರೂ ಇಲ್ಲ. ಎಂಟ್ರಾ ಬಿದ್ದಿಂದ ಆ ಸುಮ್ಮನೆ ಮಕ್ಕರ ತಂಗಿ ಅಂದ್ರೆ ಬರೀ ಓಡಾಡಿದ್ಲು. ನನ್ನ ಮಾತು ಎಲ್ಲಿ ಕೇಳ್ತಾಳ ಈಕಿ?
ನಾನೇನು ಮಾಡೇ ಇಲ್ಲ, ನಾ ಎಲ್ಲೇ ದುಡಾಡಿನಿ, ಅಲ್ಲೇ ಮನೆ ಮುಂದೆ ಅಲ್ಲ ನಾ ವಾಕಿಂಗ್ ಮಾಡಿದ್ದು. ಅಯ್ಯಪ್ಪ.
ಏನವ ಏನೂ ಆಗಂಗಿಲ್ಲ, ತ್ರಾಸ ಮಾಡ್ಕೋಬೇಡ್ಬೆ.
ಇಲ್ಲ ಯವ್ವ, ನನಗೆ ಭಾಳ ತ್ರಾಸ ಆಗತೈತಿ. ನನಗೇನಾದ್ರೂ ಪರವಾಗಿಲ್ಲ ಯಮ್ಮ, ನನ್ನ ಖುಷಿ ಏನು ಆಗಬಾರ್ದು. ಇದ್ರ ಸಂಬಂಧ ನನ್ನ ಜೀವ ಇಟ್ಟುಕೊಂಡಿನಿ.
ಏ ಹುಚ್ಚ, ಏನೂ ಆಗಂಗಿಲ್ಲ. ಮನ್ಷ್ಯಾಗ ಧೈರ್ಯಕ್ಕಿನ್ನ ದಾರ್ದು ಯಾವುದೂ ಅಲ್ಲ. ಮೊದ್ಲೇಕ ಧೈರ್ಯ ಇರ್ಬೇಕು ಹೆಣ್ಮಕ್ಳು. ಇದೊಂದು ದಾರಿ ಒಂದು ಸುದ್ದಿಲ್ಲ, ತೆಗುದಿನ ಐತಿ, ಎತ್ತೆತ್ತೆ ಹೋಗಿತ್ತೈತಿ. ಅಯ್ಯೋ ದೇವ್ರ. ಏ ತಂಗಿ, ನಮ್ಮ ಮನೆಗೆ ಒಟ್ಟು ಫೋನ್ ಹಚ್ಚಯ್ಯವ.
ನಾ ಆಂಟಿರಿ ಫೋನ್ ಹಚ್ಚಿದ್ದೆ, ಎತ್ತವಲ್ರಿ. ಮತ್ತು ರೇಣು ಅವರ ಪಪ್ಪಾಗ ಹಚ್ಚಿದ್ದೀನಿ ರೀ, ಅವರು ಆತು ಕರ್ಕೊಂಬರ್ರಿ, ಅಲ್ಲಿಗೆ ಬರ್ತೀನಿ ನಾನು ಅಂತ ಹೇಳಿದ್ರಿ.
ಇವು ಎರಡು ಕಸಬರಿಗಳು ಎಲ್ಲಿ ಇಟ್ಕೊಂಡಾವ ಏನು ಫೋನು? ಹಾಂ, ಆ ಬಾಯಿ ತಕೊಂಡು ಮಂದಿ ಕೂಡ ಕುಂತು ಬಿಟ್ಟಿದ್ದಾವ ಮಾತು ಹೇಳಾಕ.
ಹೇಳ ಲಕ್ಷ್ಮಣ, ಫೋನ್ ಹಚ್ಚಿದ್ದಿಲ್ಪ? ಮಾವರ ರೇಣುನ ಹಾಸ್ಪಿಟಲ್ ಕರ್ಕೊಂಡು ಹೋಗಿವ್ರಿ. ಅದೇ ರೇಣುಗ ಅದು ಲೇಬರ್ ಪೇನ್ ಬಂದತ್ರಿ. ಹಾಂ, ಆತು ಆತು, ಬರ್ತೀನಿ ತಗೋ. ಆ, ಅವ್ವ ಚಿಗವ್ವರು ಅಲ್ಲೇ ಅದಾರನ? ಅವರು ಫೋನ್ ಎತ್ತವಲ್ರ, ನೀವ ಕರ್ಕೊಂಬರ್ಬೇಕಂತ ನೋಡ್ರಿ. ಆ ಅಮ್ಮ ಹೇಳಿದ್ರ ಅವು ಏನ ಅವು ಬಟ್ಟಿ ಬರಿ ಅದಾವಂತಲ್ಲ, ಅವನ್ನ ತೊಗೊಂಬರ್ಬೇಕಂತ ನೋಡ್ರಿ. ಹಾಂ ಸರಿ, ಬರ್ತೀನಿ ತಗೋ. ಇನ್ನೂ ದಿನ ಭಾಳ ಇತ್ತು. ಸರಿ, ಇದಲ್ಲ ನೀನು ಮುಗುಳು ತಿಂದ್ಬಿಟ್ಟಲ್ಲಿ. ಏ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ. ಮೊದ್ಲೇಕ ಮಾತಿನ ಮ್ಯಾಗ ಹಿಡ್ತಿರ್ಲಿ, ಏನಂತ ಮಾತಾಡ್ತಿ? ನಿನ್ನಂತ ಅವ್ನಿಗೆ ಏನು ಮಾತಾಡೋದಲ್ಲಿ? ಅಲ್ಲಲ್ಲಿ ನಮ್ಮ ತಂಗಿಗೆ ಆ ಡೈವರ್ಸ್ ಕೊಡುವಷ್ಟು ಸೊಕ್ಕ ಬಂತಲ್ಲಿ ನಿನಗೆ? ನಮ್ಮ ತಂಗಿ ಅಳಕತ್ತಾಳ. ನಿಮ್ ತಂಗಿ ಚಂದ ಬಾಳೆ ಮಾಡ್ಲಿಕ್ಕಂದ್ರೆ ಇನ್ನೇನ್ ಮಾಡ್ಬೇಕು? ಆಕಿಗೆ ಮೈ ಎಲ್ಲ ಸೊಕ್ಕ ತುಂಬೈತಿ. ಅಲ್ಲಿ ನಿಮ್ಮ ಮನೆಗೆ ಇಟ್ಕೊಂಡಿರಿ ನಿಮ್ ತಂಗಿನ. ನಮ್ಮ ತಂಗಿ ಭಾಳ ಹಚ್ಕೊಂಡ್ಬಿಟ್ಟಾಳ, ಈಗ ಅಳಕತ್ತಾಳ.
ನಮ್ಮ ತಂಗಿಗೆ ತಪ್ಪಾತಂತೆ ಕಾಲು ಹುಡ್ಕೋಬಾ. ಬೇರೆ ಮನಿ ಮಾಡಿ ನಮ್ಮ ತಂಗಿನ ರಾಣಿ ತರ ಇಡುವಲ್ಲೇ. ಏನ್ ಧಮ್ಕಿ ಹಾಕಕತ್ತೇನ? ನೀ ಹೇಳ್ದಂಗೆ ಕೇಳಾಕ ನಾನೇನು ನಿನ್ ಮನಿ ಜೀತದಾಳ ಮಾಡೀನಿ ಹಂಗ? ನೋಡ, ನನ್ ಕೆಲಸ ಐತಿ, ನಾನು ಒಂದಿಟ್ಟು ಅರ್ಜೆಂಟ್ ಹೆಂಗದೀನಿ, ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರಕ್ ಹೋಗ್ಬೇಡ ಸರಿ. ಸೊನ್ನಿಲಿ ಹೇಳಕತ್ತೀನಿ, ಇಲ್ಲ ಅಂದ್ರನ ನನ್ನ ಮಾತು ಕೇಳಿಕಂದ್ರ ನೋಡಿಲ್ಲ ಕೈ ಕಾಲು ಮುರಿದು ಎತ್ತಾಕೊಂಡ್ ಹೋಗ್ತೀನಿ. ನೀ ನನ್ನ ಪ್ರಾಣ ತೆಗೆದ್ರು ನಾ ನಿಮ್ಮ ತಂಗಿನಂಕರು ಏಂತ ಒಪ್ಕೊಂಡಂಗಿಲ್ಲ, ಮುಗೀತು. ಆಕಿಗೆ ನನಗೆ ಯಾವುದೇ ತರದಂತ ಸಂಬಂಧ ಇಲ್ಲ. ನಾನು ಡೈವರ್ಸ್ ನೋಟಿಸ್ ಕಳ್ಸಿನಿಲ್ಲ, ಮುಗಿದು ಹೋತು. ನಮ್ಮ ಅಜ್ಜ ಅಮ್ಮ ಆ ನನಗೆ ಗೊತ್ತಿಲ್ಲಾರ್ದಂಗ ಏನ ನಮ್ಮಿಬ್ರನ್ನ ಒಂದ್ ಮಾಡ್ಬೇಕಂತ ಮನಿಗೆ ಬಂದ್ರ ಮರ್ಯಾದೆ ಇಲ್ಲಾರ್ದಂಗ ಮಾಡಿರೇನ? ಆ ಮರ್ಯಾದೆ ಕೊಡ್ಬೇಕಿಲ್ಲ, ಅವ್ರ ವಯಸ್ಸಿಗೆ ಮರ್ಯಾದೆ ಕೊಡ್ಬೇಕಿಲ್ಲ. ಏನ್ಲಿ ನಿಮ್ಮ ಅಣ್ಣಗ ನಮ್ಮ ತಂಗಿ ಬೇಕಾ? ಏನ್ ಅಡವಾಣಿ ಇಟ್ಕೊಂಡ್ರಿ ಅಲ್ಲೇ? ನಮ್ಮ ತಂಗಿನ ನಿಮ್ಮ ಅಣ್ಣಗ ಮದುವೆ ಮಾಡ್ಕೊಡ್ಬೇಕಾ? ಹಾ, ಎಲ್ಲ ಗೊತ್ತಿದ್ದುನು. ಯಾಕೊತ್ತಂದಾಗ ಮಾತಾಡಕತ್ತಿಲ್ಲ, ಯಾಕ ಮಕ್ಕಳು ತಿಂಡಿ ಬಿಟ್ಟತನ? ನೀ ನನಗೆ ಮರ್ಯಾದೆ ಕೊಟ್ಟಿದ್ದೆ ಅಂದ್ರ ನಾನು ನಿನ್ನ ಮರ್ಯಾದೆ ಕೊಡ್ತಿದ್ದೆ. ಮತ್ ನೀನ ನನ್ನ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ನಾ ಯಾಕೆ ಹೋಗ್ಕೊಡ್ಬೇಕು ನಿನಗೆ ಮರ್ಯಾದೆನ? ಮರ್ಯಾದೆ ಕೊಟ್ಟ ಮರ್ಯಾದೆ ತಗೊಳೋದು ಗೊತ್ತಾಗಿಲ್ಲಲ್ಲ, ನಿಮ್ಮ ವಂಶದಾಗ ಇಲ್ಲದು. ನೋಡ್ಲೇ ಶ್ರೀಧರ, ನಾಲ್ಗೆ ಉದ್ದ ಹರಿ ಬಿಡಾಕತ್ತಿ, ನಾಲ್ಗಿನ ಕತ್ತರಿಸ್ಬಿಡ್ತೀನಿ ನಿಂದ. ಏ ಕಂಡೇನ್ ಹೋಗಲಿ. ನೋಡ್ಲೇ, ಲಾಸ್ಟ್ ಹೇಳಾಕತ್ತೀನಿ, ಈಗೇನ ನಮ್ ತಂಗಿಗೆ ಬಂದು ತಪ್ಪಾತಂತೆ ಕಾಲ್ ಹಿಡ್ಕೊಂಡಾಕಿನ ಕರ್ಕೊಂಡು ಹೋಗ್ತೀವೋ ಏನ ಕೈ ಕಾಲ ಮುರಿದು ಆ ನಮ್ ತಂಗಿ ಕಾಲ ಹೋಗಿಬೇಕು.
ಏ ಹೋಗಲಿ ಕಂಡೀನಿ. ಹ್ಮ್ ನಿಮ್ ನನ್ನ ಕೈಕಾಲು ಮುರಿದು ನನ್ನ ಸಾಯ ಹೊಡೆದ್ರು ಇನ್ನು ಸತ್ರು ನಿಮ್ಮ ತಂಗಿ ಬೇಡ ನನಗ. ನಿಮ್ಮ ತಂಗಿನ ನಾನು ಒಪ್ಕೊಳದ ಇಲ್ಲ ಇಲ್ಲ, ಹರಿಬ್ರಹ್ಮ ಬಂದ್ರು ಒಪ್ಕೊಳಂಗಿಲ್ಲ, ಮುಗಿದು ಹೋತ. ನಿಮ್ಮ ತಂಗಿ ಅದನ್ನ ಕಳ್ಕೊಂಡ್ಲು. ನಮ್ಮ ಅಜ್ಜ ಅಮ್ಮ ಪ್ರೀತಿಯಿಂದ ಕರ್ ಕರಿಯಾಕಂತ ಬಂದಿದ್ರು, ಮರ್ಯಾದೆ ಕೊಟ್ಟು ಬಂದಿಲ್ಲ ಅಂದ್ರ ನಿಮ್ಮ ತಂಗಿ ಹಾ ಅದಕ್ಕೆ ಒಪ್ಕೊಂತಿದ್ದೆ. ನಮ್ಮ ಅಜ್ಜ ಅಮ್ಮಗೆ ಯಾವಾಗ ಆಕಿ ಮರ್ಯಾದೆ ಕೊಟ್ಟಿಲ್ಲ ಅಂದ್ರ ಮುಗಿದ್ ಹೋತ. ಅಲ್ಲಿಗೆ ಹಾಕಿದ್ದು ನಂದು ಇನ್ನ ಕಡಿತು.
ಲೇ ಇವ ಮಾತಿಗೆ ಬೊಗ್ಗವಲ್ಲ, ನಾಕಿಕ್ಕಲೆ
ಬಿಡ್ಲಿ ನನ್ನ,
ನಿಗಸ್ಲೆ ಇನ್ನೊಂದ್ ನಾಲ್ಕು.
ಬಿಡ್ಲಿ ನನ್ನ, ಬಿಡ್ಲಿ,
ನಿಗಸ್ಲೆ ಇನ್ನೊಂದ್ ನಾಲ್ಕು. ಕಾಲೆತ್ತನ ಕಾಲ ಮುರಿಲೆ ಅವಂದು. ನಿನ್ನ ಸಂಬಂಧ ನಮ್ಮ ತಂಗಿ ಕಣ್ಣೀರ್ ಹಾಕಕತ್ತ, ಎದ್ಕೊಲೆ ಅವನ್ನ.
ಅಮ್ಮ ಬಿಡ್ಲಿ ನನ್ನ, ನಾ ಮನಿಗೆ ಹೋಗ್ಬೇಕ್ ಬಿಡ್ಲಿ, ನಮ್ಮ ತಂಗಿಗೆ ದವಾಖಾನೆ ಯಾಕೆ ಬಿಡ್ಲಿ ನಮ್ಮನ್ನ.
ಇನ್ನೇನ್ ಮಕ ನೋಡ್ತೀವೋ, ಎತ್ಕೊಂಡ್ ನಡಿ, ನಮ್ಮ ತಂಗಿ ಕಾಲ ಹೋಗಿ ಹೋಗಿ ನೀವನ್ನ. ಈಗೆಲ್ಲ ಕಾಲ್ಮಾನ್ ಕೆಟ್ಟು ಬಿಟ್ಟತಪ್ಪ. ಏನ ನೋಡ್ಗ ಒಂದ್ ಲೀಟ್ರ್ ಹೆದರ್ತಾರ. ಮೊದ್ಲೇಕೆಲ್ಲ ಏಮ್ಮ ಹಿರಿಯರ್ ಅಂದ್ರ ಮರ್ಯಾದೆ ಕೊಡ್ತಿದ್ರಿ, ಈಗ ಮರ್ಯಾದೆನೇ ಇಲ್ಲಂಗ ಆಗೈತವ. ಏನ ಹಂಗ ಈಗಿನ ಹುಡುಗರು ಯಾರು ಕೇಳಂಗಿಲ್ವ? ಏ ನೋಡ್ಲಿ ಇಲ್ಲಿ ನಿನ್ನ ಮಗನ್ನ ಗಾ ಅವ್ರು ನಿನ್ ಬೀಗ್ರು ಬಡಿಯಾಕತ್ತಾರ ನೋಡು. ಏ ಬಿಡ್ಲೇ ನನ್ನ ಮಗನ್ನ, ಏ ಬಿಡ್ರು, ಏನ ದನಕ್ ಬಡ್ದಂಗ್ ಬಡಿಯಾಕತ್ತಿರಲ್ಲ ಬಿಡ್ರು. ನಿನ್ನ ಮಗ ಏನ್ ಮಾಡ್ಯಾನ ಗೊತ್ತನ? ನನ್ನ ತಂಗಿಗೆ ಡೈವರ್ಸ್ ಕೊಟ್ಟಾನ. ಅದ್ ಏನಾರ ಯಾಕಿರ್ಲಿ ಬಿಡ್ರು, ಬಿಡ್ಲೆ ನೋಡ, ಸರಿ ಇರಂಗಿಲ್ಲ ನೋಡ, ಬಿಡ ನನ್ನ ಮಗನ. ಏನ್ ಕಾಲ್ ಹಿಡಿದು there there ಎಳ್ಯಾಕತ್ತಿಲ್ಲ ಬಿಡ. ನಿನ್ನ ಮಗ ಮಾಡಿ ಸರಿಯೇನ? ನಮ್ಮ ತಂಗಿಗೆ ಡೈವರ್ಸ್ ಕೊಡ್ತಾನಂತ, ಡೈವರ್ಸ್. ನಾಯಿಗತಿ ನಮ್ಮ ಮನೆಗೆ ಇಟ್ಕೊಂತೀವಿ, ಅದ್ ಯಾರು ಬಂದ್ ಕೇಳ್ತಾರ ನೋಡ್ತೀನಂತ. ನೋಡ್ಲಿ ಭಾಳ ಹಾಡಾಡಕತ್ತಿ ಅಂದ್ರ ಆ ಪೊಲೀಸರನ್ನ ಕರೆಸ್ತೀನಿ ಬಿಡು. ಮೊದ್ಲೇಕ್ ನಮ್ಮ ಹುಡುಗನ್ ಬಿಡು. ಅದ್ ಏನಿದ್ರು ಆ ಕುಂತ್ಕೊಂಡು ಮಾತಾಡ್ಬೇಕು. ಅದು ಬಿಟ್ಟು ಹೊಡಿಯೋದು ಬಡಿಯೋದು ಕಡಿಯೋದು ಏನ್ ಈ ಊರಾಗ ನಿಮ್ದು ಪುಂಡಾಟಿಕೆ ಜಾಸ್ತಿ ಆತಪ್ಪ. ಏನ್ಲಿ ನಿಮ್ದು? ಯಾಕ ಊರಾಗ ಹೇಳೋರು ಕೇಳೋರು ಯಾರಿಲ್ಲ ಅನ್ಕೊಂಡ್ರಿ ಹೆಂಗ? ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಮಾಡ್ರಿ ಅಲ್ಲಿ ಪೊಲೀಸರು ಫೋನ್ ಹಚ್ತಾನ ತಡಿ. ಬಿಡ ನನ್ನ ಮಗನ. ಮತ್ತು ಸ್ವಾಮಿ ಸೊಕ್ಕಿಲಿ ಹೇಳಕತ್ತೀನಿ, ಬಿಡ ನನ್ನ ಮಗನ.
ಏನು ಊರಾಗ ಒಂದಿಷ್ಟು ನಾಯಿಗಳು ಸಾಕೊಂಡಂಗ ಆ ಇವಕ್ಕೆ ಕೂಳ್ ಹಾಕಿ ಇಂಥ ದಡಿಯಾಗಳನ್ನ ಸಾಕೊಂಡ್ಬಿಟ್ಟಾರ. ಏನ್ ಹಿಂಗತಿ ಎಬ್ಬಿಸಿ ಬಿಟ್ಟಾರ ಬಿಡ್ಲೆ. ಈಗ ಬಿತ್ತಿ ಬೇಸಿ ಆತಿಲ್ಲ ಅಂದ್ರೆ ಊರಾನ್ ಮಂದಿ ಒಟ್ಟರು ಬಂದು ನಿನ್ನ ತಳಸ್ತಾರ ನೋಡಿ, ಹೆಂಗ್ ಮಾಡ್ತಿ? ಊರನ್ನಾರೆಲ್ಲರೂ ಸೇರಿದ್ರ ಮತ್ತ ಇದು ಪರ್ಕಾಗತ್ತ, ಬೇಡ ಬೇಡ ಬಾಲೆ. ನೋನು ದನಕ್ಕೆ ಬಡ್ದಂಗ್ ಬಡ್ದಾರ ನೋಡಿ ಹುಡುಗನ. ಎಂತ ಸುಮಾರು ನನ್ನ ಮಕ್ಳು ಇರ್ಬೇಕು. ಹಾಗಾದ್ರೆ ಕೈ ಹೇಳಪ್ಪ. ಅಲ್ಲಿ ಹೋಸ್ರಿದಾರ ಏನು ಇಂಥರ ಸವಾಸ ಮಾಡ್ಬಾರ್ದಿತ್ತು. ಆ ಏನಪ್ಪ ಅಂತಿನ್ನ. ಹಾಗಾದ್ರೆ ಕೈ ಹೇಳ. ಅಲ್ಲೋ ಅವ್ರನ್ನ ಎದಕ್ಕೆ ತೊಡ್ಕೊಂಡಿ?
ನಾ ಏನ್ ತೊಡ್ಕೊಂಡಿಲ್ಲ, ತಾವು ಬಂದು ಮೈ ಮೇಲೆ ಈ ಹುಲಿ ಬಿದ್ದಂಗ ಬಿದ್ರು.
ನಾ ಬಡ್ಕೊಂಡೆ ಅಂತಾರ ಮನಿ ಹೆಣ್ಣು ಬೇಡ ಅಂತೇಳಿ. ಅನ್ಭೋಸ ಅನ್ಭೋಸ. ಈಗೇನ ಬೇದ್ರ ಬರ್ತತನೋ ನೋಡಿ ಹೆಂಗ್ ಬಡ್ದಾರ. ಹಾಗಾದ್ರೆ ಕೈ ಹೇಳಪ್ಪ.
ಅಪ್ಪ ಎದ್ದ ನಿಂದ್ರಕ್ಕಾಗವಲ್ದು ಅಪ್ಪ. ಅವ್ರ ಏನೋ ಹೆರಿಗೆ ನೋವು ಚಲೋ ಆಗಿತ್ತಂತ ನಡ್ರಪ್ಪ, ಮೊದ್ಲಿಗೆ ದವಾಖಾನಿಗೆ ಹೋಗೋಣ. ಪವಾರ್ ಕರ್ಕೊಂಡು ಹೋಗೋಣ ನಡಿ, ಫೋನ್ ಹಚ್ಚಿದ್ರು.
ಇಂಥ ಪರಿಸ್ಥಿತಿಯಾಗ ಹೆಂಗ್ ಬರ್ತೀವಿ, ನಡಿಯಕ್ಕಾಗವಲ್ಲ ನಿನಗ. ಏ ಬಸ್ಲಿಂಗ, ಇವನ್ನ ಕರ್ಕೊಂಡು ಒಂದಿಟ್ಟು ದವಾಖಾನಿಗೆ ಹೋಗ, ನಾನು ದವಾಖಾನಿಗೆ ಹೋಗ್ತೀನಿ. ಏ ಯಾ ಯಾವ ದವಾಖಾನಿಗೆ ಕರ್ಕೊಂಡು ಹೋಗ್ಯಾರ?
ಸಿಟಿ ಹಾಸ್ಪಿಟ್ಲಿಗೆ ಹಾಕ್ಯಾರಂತ.
ಆಯ್ತು, ನಾನು ನಿಮ್ಮ ಅವನ್ನ ನಿಮ್ಮ ಚಿಗವನ್ ಕರ್ಕೊಂಡು ಹೋಗ್ತೀನಂತ, ನೀ ಮೊದ್ಲೇಕ ದವಾಖಾನಿಗೆ ಹೋಗು. ಏ ಬಸ್ಲಿಂಗ ಕರ್ಕೊಂಡು ಹೋಗು.
ನನಗೇನೋ ಆಗಿಲ್ಲ ಬಿಡ್ರಪ್ಪ, ಒಂದ್ ಈಟ್ ಕಾಲ್ ಬೆನಗೆ ತಟ್ಟ.
ನಾವು ಬರೋದು ಒಂದು ಈಟ್ ತಡ ಆಗಿತ್ತು ಅಂದ್ರೆ ನೀನು ಮನಗಿಸಿ ಬಿಡ್ತಿದ್ರು ಅವ್ರು. ಎಲ್ಲ ಬೇಕಾಗಿತ್ತೇನ್ಲಿ ಇದು? ಮೊದ್ಲೇಕ ದವಾಖಾನಿಗೆ ಹೋಗು. ಹಾ, ಈಗ ಬೇಕು ಅಂತ ನಿಂತ್ರ ಆಗಿದ್ದು ಭಾಳ ಬರ್ತತನ. ಹಗರ್ಕ ಕರ್ಕೊಂಡು ಹೋಗುವ. ಎಂತಾರ ಸವಾಸ ಮಾಡಿಬಿಟ್ಟೆಪ್ಪ ಏಂತ ನಾ ನೋಡು. ಅವೆಲ್ಲ ಮಂದಿ ಗಣ ಚಿಲ್ಲರ್ ಮಂದಿ ಅದ. ಇದೆಲ್ಲ ಬೇಕಿತ್ತೇನೋ?
ನಾ ಮಾಡಿದ್ದ ಅದ ತಪ್ಪು ನೋಡು ಕಾಕ, ಆಕಿನ ಲಗ್ನ ಆಗ್ಬಾರ್ದಿತ್ತು, ಆಗಿ ಇದೆಲ್ಲ ಅನ್ಭವ್ಸಕತ್ತೀನಿ.
ಏನು ಗಂಡ ಹೆಂಡತಿ ನಡುವ ಒಂದು ಮಾತು ಬರ್ತಿರ್ತತಿ ಹೊಕ್ಕಿರ್ತತಿ. ಹಾ, ಜಗಳ ಮಾಡ್ದಲ್ಲಿ ಏನೂ ಇಲ್ಲಲ್ಲಿ.
ನಾನು ಎಲ್ಲ ತರದಿಂದ ಹೊಂದ್ಕೊಂಡು ಹೋದ್ನಿ ಕಾಕ, ಆದ್ರೆ ಆಕಿ ಹೊಂದ್ಕೊಂಡು ಹೋಗಂಗಿಲ್ಲ ಕಾಕ. ಆಕಿ ಹೊಂದ್ಕೊಂಡು ಹೋಗೋ ಬುದ್ಧಿನೇ ಇಲ್ಲ, ಬರೀ ಒಣ ಹೆಮಸ್ತನ ಐತಿ ಆಕಿ ಹತ್ರ.
ಅದಕ್ಕೆ ಹಿರಿಯರ ಮಾತು ಕೇಳ್ಬೇಕು ಅನ್ನೋದು ಇದಕ್ಕಪ್ಪ. ಹಾ, ನಿಮ್ಮಪ್ಪ ನಿಮ್ಮವನ ಮಾತು ಕೇಳಿದ್ದೆ ಅಂದ್ರೆ ಇವತ್ತಿನ ದಿನ ಇಂಥ ಕಷ್ಟ ಅನುಭವಿಸ್ತಿದ್ದೆ, ಬೇಕಿತ್ತೇನೋ ನಿನಗೆ?
ಹೌದು ಕಾಕ, ನೀ ಹೇಳುದು ಬರೋಬ್ಬರಿ ಐತಿ. ಏನೋ ಮಳ್ಳ ವಯಸ್ಸಿನಾಗ ಮಾಡಿಬಿಟ್ಟೆ ನಾನು, ತಿಳುವಳಿಕೆ ಇಲ್ಲಾರ್ದ ಮಾಡಿಬಿಟ್ಟೆ ನೋಡು, ಈಗ ಅನ್ಭವ್ಸಕತ್ತೀನಿ.
ಬಾಬಾ ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬಾ. ನೋಡಿ ನಿನ್ನ ಪರಿಸ್ಥಿತಿ ಹೆಂಗೈತಿ, ನಡಿಯಾಕ ಬರೋವಲ್ದಪ್ಪ ನಿನಗೆ. ಏ ನಾಲ್ಕು ನನ್ನ ಮಕ್ಕಳಪ್ಪ ಅವರು. ಏನ್ ಬುದ್ಧಿ ಗಿದ್ದಿ ಇರಕ್ಕಿಲ್ಲ, ನಾ ದನಕ್ಕೆ ಬಡ್ದಂಗೆ ಬರ್ದಾರ. ನಾವು ಬರ್ಲಿಕ್ಕಂದ್ರೆ ಏನಿತ್ತು ನಿನ್ನ ಕತಿ?
ಯತಿ ಅಣ್ಣ ಮತ್ತು ಕೈಕಾಲು ಮುರಿದು ನಿನ್ನ ಕಾಲು ಅಡಿ ಒಳಗೆ ತಂದು ಹಾಕಿನಂದ. ಮತ್ತೆ ಎಲ್ಲೇ ಬಡಿ ಬಡಿಯೊಳಗ ಅಲ್ಲ, ನಿನಗೆ ಇಟ್ಟು ಜೀವ ಅದಾರ, ಆ ಸಿರ್ದಾರಿಗೆ ಜೀವ ಇಲ್ಲನು? ಹಾಂ, ನಿನ್ನ ಸಂಬಂಧ ಬೇಕಾದ್ ಮಾಡ್ತಾರೆ ನಿಮ್ಮ ಅಣ್ಣಾರು, ಹಂಗೇನು ಬಡಿತಾರೆ ಹೇಳು. ಸುಮ್ಮ ನಿನ್ನ ಮುಂದೆ ಹಂಗೆ ಹೇಳಿ ಹೋಗ್ಯಾನ, ಎತ್ತಾಕೊಂಬರ್ತಾರ ತಡಿ. ಬಡಿಯತ್ತು ಪಡಿಯತ್ ಮಾಡಂಗಿಲ್ಲ. ನಿಮ್ಮ ಅಣ್ಣ ಕೈ ಎತ್ತಿನಂದ್ರ ನಿನ್ನ ಗಂಡ ಅಂಜಿ ಚಡ್ಯಾಗ ಹುಚ್ಚಿನ ಹೋಗ್ಕೊಂತಾನ. ಹಾ, ಹಂಗೇನು ಹೊಡಿಯೋದ ಪಡಿಯೋದ ಮಾಡಂಗಿಲ್ಲ, ತಲೆ ಕೆಡಿಸ್ಕೊಳಕ್ ಹೋಗಬೇಡ ನೀನು. ನೋಡು, ಒಟ್ಟ ಆರಾಮಾಗಿದ್ದು ಬಿಡು. ಒಂದಿಟ್ಟು ಬೆದರಿಸ್ತಾನ, ಅಂಜಿ ಮುಕ್ಳು ಮುದುರ್ಕೊಂಡು ನೀನು ಕೂಡ ಬಾಯಿ ಮಾಡ್ತಾನ ನಿನ್ ಗಂಡ. ಆಟ ಮಾಡಿದ್ರೆ ಸಾಕು. ಅತಿ ಇವ ಫೋನ್ ಹಚ್ಚಕತ್ತಾನ. ಹ್ಞೂ, ಮಾತಾಡು ಮಾತಾಡು. ಹಲೋ.
ಲೇ, ನಿಮ್ಮ ಅಣ್ಣನ ಕೈಲೇ ಹೊಡ್ಸಿದ್ರ ಬಡ್ಸಿದ್ರ ಆ ನಾನು ನಿನ್ ಕಾಲ್ ಕೆಳಗ್ ಬಂದು ಬೀಳ್ತೀನಿ ಅಂತ ಅನ್ಕೊಂಡಿಯೇನ? ಹಾ, ಅರಿ ಬ್ರಹ್ಮ ಬಂದ್ರು ಬರಂಗಿಲ್ಲ ನಾನು. ಮುಗೀತ ನನ್ನ ನಿನ್ನ ಸಂಬಂಧ ಇವತ್ತಿಗೆ ಕೊನೆ ಆಯ್ತ. ನಿನ್ನ ಹೆಣ್ಣು ಅನ್ಕೊಂಡಿದ್ಯಾ? ಹೆಣ್ಣಲ್ಲ ನೀನು, ಹೆಣ್ಣಿನ ರೂಪದಾಗಿರೋ ಹೆಮ್ಮಾರಿ ನೀನು.
ನಿನ್ನ ಕಾಲ ಬಂದ್ ಬೀಳಿ ಅಂತೇಳಿ ನನ್ನ ಸಾಯ್ಸಾಕು ಹಿಂಜರಿಲಿಲ್ಲಲ್ಲ. ಥೂ, ನಿನ್ನಂತಾಕಿ ಕೂಡ ನಾ ಹೆಂಗ್ ಜೀವನ ಮಾಡಿದ್ದೆ ಇಷ್ಟು ದಿನ. ನಮ್ಮಪ್ಪ ನಮ್ಮ ಅಂತಿದ್ರು ಬ್ಯಾಡ ಆಕಿನ ಬ್ಯಾಡ ಮದ್ವೆ ಆಗ್ಬೇಡ ಅಂತೇಳಿ. ಅವ್ರ ಮಾತು ಕೇಳಿ ನಿನ್ನ ಮದ್ವೆ ಆಗಿದ್ದಕ್ಕ ನನ್ನ ಬರೋಬ್ಬರಿ ಶಿಕ್ಷಣ ಆತ, ಬರೋಬ್ಬರಿ ಮಾಡಿದೀನಿ ನಂಗ.
ಏನ್ ಹಾಕತ್ತಿ ನೀನು? ನಾನು ನಿನ್ನ ಬಡ್ಸಿನ್ಯ.
ನಾಟಕ ಆಡ್ತೀಯಾ? ಹಾ, ಅಂದ್ರ ನಿಮ್ಮ ಅಣ್ಣ ಬಡದು ಹೊಡೆದು ಎದುರಿಸಿದ್ರ ಎದಕ್ಕೊಂದು ನಿನ್ ಕಾಲ್ ಕೆಳಗ್ ಬೀಳ್ತೀನಿ ಅಂತ ಮಾಡಿ ಹಾ, ಇಂದಿಗೆ ನಂದ ನಿಂದ ದಿನ ಮುಗೀತ. ಆ ಡೈವರ್ಸ್ ಪೇಪರ್ಗೆ ಸಹಿ ಹಾಕಿ ಕಳ್ಸ. ಇನ್ನು ಹೊಳ್ಳಿ ನನ್ನ ಫೋನ್ ಹಚ್ಚಿದೆ ಅಂದ್ರ ಮತ್ತ ನೋಡ.
ಶ್ರೀಧರ್ ಏನ್ ಹಾಕತ್ತಿ? ನಮ್ಮಣ್ಣಾರ್ ಹಂಗೆಲ್ಲ ಮಾಡೋರಲ್ಲ. ಅಯ್ಯೋ ಫೋನ್ ಹಿಡು, ಬರೀ ಸುಳ್ಳು ಅಂತ ಸೊಟ್ಟ ಅಂತ ಹೇಳ್ತತಿ. ಹಾ, ನಿಮ್ಮ ಅಣ್ಣ ಬೇದಾನ ಬ್ಯಾನ್ ಹೆತ್ಯಾವು, ಅದಕ್ಕೆ ಹಂಗತಿ ಬಿಸ್ಯಾನ. ಹಿಡು ಫೋನ್, ಅವ್ನು ಕೂಡ ಏನ್ ಮಾತಾಡ್ತಿ? ಬಾರಿ ಏನ್ ಕೂಡು.
ಹೆಣ್ಣಾಗಿ ನಿನಗ ಇಷ್ಟೊಂದು ಸೊಕ್ಕೈತಂದ್ರ ನನಗೆ ಎಷ್ಟಿರ್ಬಾರ್ದು? ಹಾ, ನನ್ನ ಹದ್ದಾಗಿ ಕುಕ್ಕಿ ಬಿಟ್ಟಿಲ್ಲ. ನಿನ್ನ ಎಷ್ಟು ಇಟ್ಕೊಂಡಿದ್ದೆ ನಾನು ನಿನ್ನ, ನೀ ಹಿಂಗ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲ ನನಗ. ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ನಿನ್ ಹಠ ಸಾಧಿಸ್ಕೊಳಕ ನನ್ನ ಕೊಲೆ ಮಾಡಕ್ ಹೇಸಿಲ್ಲ ನೀನು. ನಿನ್ನ ಅಹಂಕಾರ ಅಲ್ಲಿ ನಿಮ್ಮ ಅಣ್ಣಾರ ಮನೆಗೆ ಇಟ್ಕೋ.
ಎಷ್ಟು ಸುಳ್ಳು ಹೇಳ್ತಾನೆ ನೋಡು. ಏ ಅಪ್ಪ, ಅದೇನು ಬಾಯಿ ಬತ್ತಲೈತೆ, ಏನ್ ಸುಳ್ಳು ಹೇಳ್ತೆ ಯಪ್ಪ? ನಮ್ಮ ಹುಡುಗರು ಹಂಗತಿ ಬಡಿಯಾರಲ್ಲ. ಹಾ, ನೀ ಎಂಟಿ ಕುಡ್ಕೆ ಅಂದ್ರೆ ಬಳೆ ಮಾಡೋದು ಬಿಟ್ಟು ಎಂತ ವಿಷಯ ನೋಡಿವ.
ನಿಮ್ಮಂತಾರ ಮನಿಗೆ ಒಬ್ಬೊಬ್ರು ಇದ್ರ ಮುಗಿದ್ ಹೋತ, ಮನಿನ ಹಾಳ ಸರ್ವನಾಶನ. ನೀನ ಬಂದು ನಮ್ದು ಅರ್ಧ ಜೀವನ ಹಾಳು ಮಾಡಿಟ್ಟಿ.